ನಮಸ್ಕಾರ. ಯಾವುದಾದ್ರೂ ಶುಕ್ರವಾರದಂದು ಮನುಷ್ಯನಿಗೆ ಎಸ್ಪೆಷಲಿ ಈ ಬಿಳಿ ಗೂಬೆ, ವೈಟ್ ಹೌಲು ದೇಹಕ್ಕೆ, ಬಾಡಿಗೆ, ಒಟ್ಟು ಮನುಷ್ಯರಿಗೆ ಒಟ್ಟು ತಲೆಯಿಂದ ಕಾಲುವರೆಗೂ ಎಲ್ಲಿಗಾದರೂ ದೇಹಕ್ಕೆ, ಬಾಡಿಗೆ ಇದು ಸ್ಪರ್ಶ ಮಾಡಿದರೆ ಖಂಡಿತವಾಗ್ಲೂ ಈ ಯಾರಿಗೆಲ್ಲ ಈ ಅನಾರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದವರಿಗೆ ಕಂಪ್ಲೀಟ್ ಚೇತರಿಕೆ ಹೊಂದ್ಬಿಡ್ತಾರೆ. ಇನ್ನು ದುಡ್ಡಿನ ವಿಚಾರದಲ್ಲಿ ವಿಪರೀತ ಏಳಿಗೆ ಅಭಿವೃದ್ಧಿಗಳು ಖಂಡಿತವಾಗ್ಲೂ ಕಂಡೇ ಕಾಣ್ತಾರೆ. ಯಾಕೆಂದರೆ ಶಾಸ್ತ್ರದಲ್ಲಿ ಲಕ್ಷ್ಮಿಯ ವಾಹನ ಬಂದು ಗೂಬೆ ಅಂತ ಹೇಳ್ತೀವಿ, ಹೌಲು. ಈ ಒಂದು ಬಿಳಿ ಗೂಬೆ, ವೈಟ್ ಹೌಲು ಶುಕ್ರವಾರದಂದು ದೇಹಕ್ಕೆ ಯಾವುದೇ ಭಾಗಕ್ಕಾಗಲಿ ಸ್ಪರ್ಶ ಮಾಡಿಬಿಟ್ರೆ ದುಡ್ಡಿನ ವಿಚಾರದಲ್ಲಿ ವಿಪರೀತ ಏಳಿಗೆ ಅಭಿವೃದ್ಧಿಗಳು ಖಂಡಿತವಾಗ್ಲೂ ಕಂಡೇ ಕಾಣ್ತಾರೆ. ಯಾಕೆಂದರೆ ನಮ್ಮ ಹಿರಿಯರು ಇವೆಲ್ಲ ನಮಗೆ ಹೇಳ್ತಾ ಇದ್ದರು. ಈ ಬಿಳಿ ಗೂಬೆ ಎಸ್ಪೆಷಲಿ ಶುಕ್ರವಾರದ ದಿನ, ಎಸ್ಪೆಷಲಿ ಈ ಸಂಜೆ ಟೈಮಲ್ಲಿ, ಈ ಗೋಧೂಳಿ ಲಗ್ನದ ಸಮಯದಲ್ಲಿ ಶುಕ್ರವಾರದ ದಿನ ರಾತ್ರಿ ಸಮಯದಲ್ಲಿ ಇದ್ರದ್ದು ಏನನ್ನ ಮನುಷ್ಯನಿಗೆ ಸ್ಪರ್ಶ ಆಗ್ಬಿಡ್ತು ಅಂತಂದರೆ ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ ವಿಪರೀತ ವಿಪರೀತ ಅನುಕೂಲಗಳು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನಗಳು ಮಾಡ್ತಿರ್ತೀವಿ ಯೂಟ್ಯೂಬಲ್ಲಿ, ಅರ್ಥ ಆಯ್ತಾ? ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಪುರುಷರಲ್ಲ. ನಮಸ್ಕಾರ.